ಕಾರ್ಕಳದಲ್ಲಿ ಕಳೆದ ವರ್ಷದಿಂದ ವಿವಾದದ ಕೇಂದ್ರ ಬಿಂದುವಾಗಿದ್ದ ಪರಶುರಾಮ ಮೂರ್ತಿ ಮತ್ತೆ ಹಲವಾರು ಊಹಾಪೋಹಗಳಿಗೆ ಕಾರಣವಾಗುತ್ತಿದೆ. ನಿನ್ನೆಯಿಂದ ಮೂರ್ತಿಯ ಉಳಿದ ಭಾಗವನ್ನು ತೆರವುಗೊಳಿಸುವ ಕಾರ್ಯ ತೆರೆಮರೆಯಲ್ಲಿ ನಡೆಯುತ್ತಿದೆ. ರಾತ್ರೋರಾತ್ರಿ ತೆರವುಗೊಳಿಸುವ ಕಾರ್ಯ ನಡೆಯುತ್ತಿದೆ ಎಂದು ಕಾಂಗ್ರೆಸ್ ಮುಖಂಡ ಉದಯಕುಮಾರ್ ಶೆಟ್ಟಿ ತಿಳಿಸಿದ್ದಾರೆ. ಅವರು ಕಾರ್ಕಳ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡ್ತಾ ಇದ್ರು. ಕಂಚಿನ ನಕಲಿ ಮೂರ್ತಿಯ ಅರ್ಧ ಭಾಗದಷ್ಟು ಈ ಹಿಂದೆ ತೆರವುಗೊಳಿಸಿ ಪ್ಲಾಸ್ಟಿಕ್ ಹೊದಿಕೆಯಿಂದ ಮುಚ್ಚಲಾಗಿತ್ತು. ಮೂರ್ತಿಯ ಬಗೆಗಿನ ವಿವಾದದಿಂದಾಗಿ ರಾಜ್ಯ ಸರ್ಕಾರ ಸಿಒಡಿ ತನಿಖೆಗೆ ಆದೇಶಿಸಿತ್ತು. ತನಿಖೆಯ ಸಂದರ್ಭದಲ್ಲಿ ಮೂರ್ತಿಯನ್ನು ತೆರವುಗೊಳಿಸುವ ಮೂಲಕ ಉಳಿದ ಸಾಕ್ಷಿಯನ್ನು ಕೂಡ ನಾಶಗೊಳಿಸುವ ಹುನ್ನಾರವಾಗಿದೆ. ನಿರ್ಮಿತಿ ಕೇಂದ್ರದ ಮೂಲಕ ನ್ಯಾಯಾಲಯದ ನಿರ್ದೇಶನ ಇದೆ ಎಂಬ ಸುಳ್ಳು ಮಾಹಿತಿ ನೀಡಿ ಮೂರ್ತಿಯ ತೆರವು ಕಾರ್ಯಾಚರಣೆ ನಡೆಸುತ್ತಿದೆ ಎಂದರು.
ರಾಜ್ಯ ಅಲ್ಲ, ದೇಶ ಅಲ್ಲ, ಪ್ರಪಂಚದಲ್ಲಿ ಒಂದ್ಸಲ ಇದ್ಯಾಕೆ ಕಾರ್ಕಳದಲ್ಲಿ ಇಷ್ಟು ದೊಡ್ಡ ಕೆಟ್ಟ ಕೆಲಸ ಆಯ್ತಾ ಅಂತ ನೋಡುವ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಒಂದು ಎರಡು ಕೋಟಿಯ ಮೂರ್ತಿಯ ಸ್ಥಾಪನೆಗೆ ಒಂದು ಎರಡೂವರೆ ಕೋಟಿ ರೂಪಾಯಿಯ ಅಲ್ಲಿ ಆಡಂಬರದ ಆಚರಣೆಯನ್ನು ಮಾಡಿ ಎಲ್ಲ ಕೆಟ್ಟ ಕೆಲಸ ಮಾಡಿದ್ದು ಇಡೀ ಸಮಾಜ ಗೊತ್ತಿದೆ. ಇವತ್ತು ಅಲ್ಲಿ ಒಂದು ಮೂರ್ತಿ ನಿಂತಿದೆ. ಏನಂದ್ರೆ ಅದಕ್ಕೆ ಕಾಲಿನ ಸೊಂಟಗಿಂತ ಮೇಲೆ ಯಾವುದೇ ಭಾಗ ಇಲ್ಲ. ನಮ್ಮ ಉತ್ಸವ ಆದ ನಂತರ ತಟ್ಟಿರಾಯ ಕೆಳಗಡೆ ಕಾಲಿರ್ತದೆ, ಮೇಲ್ಗಡೆ ಖಾಲಿ ರಾಡ್ ಕಾಣ್ತದೆ. ಅಂತ ಒಂದು ಹೀನಾಯ ಪರಿಸ್ಥಿತಿಯಲ್ಲಿ ಉಂಟು. ಇವತ್ತು ಒಂದು ಕೆಳಗೆ ಇರುವ ಸಾಕ್ಷಿ ಇವತ್ತು ನಮ್ಮ ಮುಖ್ಯಮಂತ್ರಿಯಿಂದ ಅದು ತನಿಖೆಯ ಹಂತದಲ್ಲಿದೆ. ಆದರೂ ಅದೆಲ್ಲವನ್ನು ಧಿಕ್ಕರಿಸಿ ಅದೇ ನಾಗಮೋಹನ್ ದಾಸ್ ಆಯೋಗದ ಅವರು ಸಹ ಸೈಟಿಗೆ ಬಂದು ನೋಡಿ ಹೋಗಿದ್ದಾರೆ. ಅದು ಯಾವುದೇ ಒಂದು ರಿಪೋರ್ಟ್ ಬರುವ ಮೊದಲೇ ಇಲ್ಲಿ ಆ ಒಂದು ಮೂರ್ತಿಯನ್ನು ಇಲ್ಲಿಂದ ತಗೊಂಡು ಹೋಗುವ ಹುನ್ನಾರ ನಡೆಸ್ತಿದ್ದಾರೆ. ಅದು ನನಗೆ ನಿನ್ನೆ ಗಮನಕ್ಕೆ ಬಂತು. ಇವತ್ತು ನಾನು ಜಿಲ್ಲಾಧಿಕಾರಿಗಳ ಬಲಿ ಬಳಿ ಸಹ ಹೋಗಿದ್ದೆ. ಅಲ್ಲಿ ಸಹ ಅವರ ಹೋಗಿ ವಿಚಾರಿಸಿದೆ.
ಕಾರ್ಕಳದ ಬೈಲೂರಿನಲ್ಲಿ ನಿರ್ಮಾಣವಾಗಿರುವ ಪರಶುರಾಮ ಥೀಮ್ ಪಾರ್ಕ್ ಸಂಬಂಧಿಸಿದಂತೆ ಇದೀಗ ನಾಲ್ಕು ತಿಂಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸಿ ನಿರ್ಮಿತ ಕೇಂದ್ರಕ್ಕೆ ಹೈಕೋರ್ಟ್ ಆದೇಶ ನೀಡಿದೆ. ಪರಶುರಾಮ ಪ್ರತಿಮೆ ನಿರ್ಮಿಸಿದ ಶಿಲ್ಪಿ ಕೃಷ್ಣನಾಯಕ್ ಸಲ್ಲಿಸಿದ ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಆದೇಶ ಪ್ರಕಟಿಸಿದ್ದಾರೆ. ಬಾಕಿ ಕೆಲಸ ಪೂರ್ಣಗೊಳಿಸುವುದಕ್ಕೆ ಸೂಕ್ತ ಭದ್ರತೆ ಹಾಗೂ ಅನುಕೂಲಕರ ವಾತಾವರಣ ನಿರ್ಮಿಸಿಕೊಡಿ ಎಂದು ಕೃಷ್ಣನಾಯಕ್ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ಈ ಬಗ್ಗೆ ಸುದೀರ್ಘ ವಿಚಾರಣೆ ನಡೆಸಿದ ನ್ಯಾಯಾಲಯ ಆದೇಶ ಪ್ರಕಟಗೊಂಡ ನಾಲ್ಕು ತಿಂಗಳುಗಳೊಳಗಾಗಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಸೂಚಿಸಿದೆ. ಕಾರ್ಕಳದ ಮಾಜಿ ಸಚಿವ ಹಾಲಿ ಶಾಸಕ ಸುನಿಲ್ ಕುಮಾರ್ ಪರಶುರಾಮ್ ಥೀಮ್ ಪಾರ್ಕ್ ನಿರ್ಮಿಸಿದ್ರು. ಕಾಮಗಾರಿ ಪೂರ್ಣಗೊಳ್ಳದೆ ಈ ಥೀಮ್ ಪಾರ್ಕ್ ಉದ್ಘಾಟನೆ ಮಾಡಲಾಗಿದೆ ಎಂದು ಕಾಂಗ್ರೆಸ್ ಆರೋಪಿಸಿತ್ತು. ಈ ಸಂಬಂಧ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಶಿಫಾರಸಿನಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೀಗ ಸಿಐಡಿ ತನಿಖೆಗೆ ಆದೇಶಿಸಿದ್ರು. ಉದ್ಘಾಟನೆಯಾದ ಬಳಿಕ ಸಿಡಿಲು ನಿರೋಧಕ ಅಳವಡಿಕೆ ಮತ್ತು ಇನ್ನಿತರ ಬಾಕಿ ಕಾಮಗಾರಿ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಥೀಮ್ ಪಾರ್ಕ್ ಬಂದ್ ಮಾಡಿರುವ ವಿಚಾರವಾಗಿ ಸ್ಥಳೀಯರು ಅನುಮಾನ ವ್ಯಕ್ತಪಡಿಸಿದ್ರು. ಇದೀಗ ಮತ್ತೆ ಈ ಬಗ್ಗೆ ಒಂದಷ್ಟು ವಿಚಾರಗಳು ಹೊರಬಂದಿದ್ದು, ಉದಯ್ ಕುಮಾರ್ ಶೆಟ್ಟಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀಡಿದ್ದಾರೆ.
ಇಷ್ಟೇ. ಮುಂದಿನ ದಿನದಲ್ಲಿ ಅದನ್ನು ಸುಂದರವಾದ ಅಲ್ಲಿ ಮೂರ್ತಿ ಆಗಬೇಕು, ಅದು ಪ್ರವಾಸೋದ್ಯಮ ತಾಣ ಆಗಬೇಕು. ಆದರೆ ಈ ನಿರ್ಮಿತಿ ಕೇಂದ್ರ ಮತ್ತೆ ಕೃಷ್ಣ ನಾಯಕ್ ಕೃಷ್ಣ ವರ್ಲ್ಡಿನ ಮೂಲಕ ಆಗಬಾರ್ದು. ಅದು ಅದು ಕರ್ ಸರಿಯಾದ ಗೊತ್ತಿದ್ದ ಜನರ ಮೂಲಕ ಆಗಬೇಕು. ಪುನಃ ಹಾಕಿ ಪುನಃ ತೆಗಿಲಿಕ್ಕಲ್ಲ. ಯಾಕಂದ್ರೆ ಅವರೇ ಒಪ್ಕೊಂಡಿದ್ದಾರೆ ಅದು ಫೌಂಡೇಶನ್ ಅಷ್ಟಕ್ಕಿಲ್ಲ, ಅದು ಹದಿನೈದು ಟನ್ ಧಾರಣೆಯನ್ನು ತಗೊಳ್ಳುವ ದೊಡ್ಡ ಫೌಂಡೇಶನ್ ಅಲ್ಲ ಅಂತ.
ಅದನ್ನು ರಿಜೆಕ್ಟ್ ಮಾಡಿದ್ರು, ಭಾರತ ಅವಕಾಶ ಇಲ್ಲ ಅಂತ.
ಹೌದು ಹೌದು.
ಇದೆಲ್ಲ ಇಷ್ಟೆಲ್ಲ ಆದರೂ ಸಹ ಅವ್ರು ಜಿಲ್ಲಾಧಿಕಾರಿ ಮತ್ತೆ ಅಲ್ಲಿ ಹೇಗೆ ಕೊಡ್ತಾರೆ ನೌಕರ?
ಖಂಡಿತ ತಪ್ಪು. ಯಾಕಂದ್ರೆ ಒಂದ್ಸಲ ಗೋಮಾಳ ಜಾಗ ಅಲ್ಲಿ ಏನು ಆಕ್ಟಿವಿಟೀಸ್ ಮಾಡಬಾರ್ದು ಅಂತ ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಇರುವಾಗ ಆದೇಶ ಮಾಡಿದೆ. ಆ ನಂತರ ಇವರು ದುಡ್ಡು ಖರ್ಚು ಮಾಡಿದ್ದಾರೆ. ಅದು ಖರ್ಚು ಮಾಡಿದ್ದಾರೆ, ಅದಕ್ಕೆ ಹೊಣೆಗಾರರು. ಅದಾದ ನಂತರ ಈಗ ಬಂದ ಜಿಲ್ಲಾಧಿಕಾರಿಗಳು ಸಹ ಈಗ ಕೃಷ್ಣನಾಯ್ಕೆ ಒಂದು ಕಾಲು ಕೋಟಿ ಕೊಟ್ಟಿದ್ದಾರೆ. ಉಳಿದ ದುಡ್ಡು ಕೊಡ್ಲಿಕ್ಕೆ ಯಾವುದೇ ಅವಕಾಶ ಇಲ್ಲ ಅಲ್ಲಿ ಕಾನೂನಿನ ಮೂಲಕ. ಯಾಕಂದ್ರೆ ಅದು ಜಾಗ ತಂದಿಡುವ ಜಾಗ ಅದಕ್ಕೆ ಸರಿಯಾದ ದಾಖಲೆ ಇಲ್ಲ.